ಎಲ್ಲರಿಗೂ ಜೈ ಶ್ರೀರಾಮ್. 22 ಜನವರಿ ಇವತ್ತು ನಮ್ಮ ರಾಮ ತನ್ನ ಅಯೋಧ್ಯೆಗೆ ಮರಳಿ ಬರುವಂಥ ದಿನ. ಇವತ್ತೊಂದು ಐತಿಹಾಸಿಕ ದಿನ. ಎಷ್ಟೋ ವರ್ಷದ 500 ವರ್ಷದ ಹೋರಾಟ. ಪಟಾಕಿ ಹೊಡಿದೆ ಆಲ್ಮೋಸ್ಟ್ 10 ವರ್ಷ ಆಗಿದೆ. 10 ವರ್ಷ ಆಗಿತ್ತು. ದೀಪಾವಳಿಗೆ ಪಟಾಕಿ ಹೊಡೆದಿಲ್ಲ ಅಂದರೆ ಹೆಂಗೆ? ಇವತ್ತು ಎಲ್ಲರೂ ಸರ್ವವು ಕೇಸರಿಮಯ. ಏನಿಲ್ಲ, ಇವತ್ತು ರಾಮ ಮಂದಿರ ಕಟ್ತಾ ಇದ್ದೀವಿ. ನೀ ಹೇಳಿದ್ದಲ್ಲ ಈ ಕಟ್ಟಕ್ಕಾಗಲ್ಲ ಅಂತ, ಅದನ್ನ ಹೇಳಕ್ಕೋಸ್ಕರ ಮಾಡಿದೆ ಅಷ್ಟೇ.
ಜೈ ಶ್ರೀರಾಮ್.
ಇವತ್ತು ನನ್ನ ಜನ್ಮ ಸಾರ್ಥಕವಾದಂಥ ದಿನ ಇವತ್ತು. Hello everyone, Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕೊಡಗಿನಲ್ಲಿದ್ದೀವಿ. ಇವತ್ತು ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ ಏನು ಅಂದರೆ, ಇವತ್ತು ದಿನಾಂಕ 22 ಜನವರಿ. ಇವತ್ತು ನಮ್ಮ ರಾಮ ತನ್ನ ಅಯೋಧ್ಯೆಗೆ ಮರಳಿ ಬರುವಂಥ ದಿನ. ಅದರ ಸೆಲೆಬ್ರೇಷನ್ ವಿಡಿಯೋ ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಏನೇನು ಮಾಡ್ತೀನಿ ಅಂತ ನೋಡೋಣ. ಇವತ್ತು ನನಗಂತೂ ತುಂಬ ಖುಷಿಯಾದ ದಿನ. ಇಷ್ಟು ವರ್ಷ wait, after a long 500 years of wait, today Ram is coming home. ಇವತ್ತು ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ, ವ್ಯಕ್ತಪಡಿಸೋಕ್ಕಾಗಲ್ಲ. ತುಂಬ ತುಂಬ ಖುಷಿ ಆಗ್ತಾಯಿದೆ. ಈ ಸುದಿನವನ್ನು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತಾದರೆ ಇವತ್ತೇ ವೀಡಿಯೋನ ಮಾಡಿ, ಇವತ್ತೇ ವೀಡಿಯೋ ಎಡಿಟ್ ಮಾಡಿ, ಇವತ್ತೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಬನ್ನಿ. ನೋಡಿ, ಇವತ್ತು ರಾಮ ಮರಳಿ ಮನೆಗೆ ಬರ್ತಾ ಇರೋ ದಿನ. ಇವತ್ತು ಪ್ರಕೃತಿನ ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಹೆಂಗೆ ಮಂಜು ಆವರಿಸ್ಕೊಂಡಿದೆ. ಇವತ್ತೊಂದು ಐತಿಹಾಸಿಕ ದಿನ. ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ, ಫುಲ್ಲು ಎಲ್ಲ ಕಡೆ ಮಂಜು, ತುಂಬ ಸೂಪರ್ ಆಗಿದೆ. ನಾವೆಲ್ಲ ರಾಮನ ಆಗಮನಕ್ಕಾಗಿ ಕಾಯ್ತಾ ಇದ್ದೀವಿ. ಪ್ರಕೃತಿ ಮಾತೆ ನೋಡಿ ಎಷ್ಟು ಸುಂದರವಾಗಿದೆ. ಈ ಪ್ರಕೃತಿನ ಹೊಗಳಲು ಪದಗಳೇ ಸಾಲದು, ಅಷ್ಟು ಚೆನ್ನಾಗಿದೆ ಈ ಪ್ರಕೃತಿ. ಸೂಪರ್. 22 ಜನವರಿ 2024 ಹಿಂದೂಗಳಿಗೆ ಮರೆಯಲಾಗದಂತಹ ದಿನ ಇವತ್ತು. ಎಷ್ಟೋ ವರ್ಷದ 500 ವರ್ಷದ ಹೋರಾಟ, ಕಾನೂನು ಹೋರಾಟ, ಹಿಂಸಾತ್ಮಕ ಹೋರಾಟ, ಎಲ್ಲದಕ್ಕೂ ಇವತ್ತು ಎಲ್ಲ ಎಷ್ಟೊಂದು ಜನರ ಬಲಿದಾನ, ಅದಕ್ಕೆಲ್ಲ ಇವತ್ತು ತೆರೆ ಬೀಳುವಂಥ, ಅದಕ್ಕೊಂದು ರಿಸಲ್ಟ್ ಸಿಕ್ಕಿರುವಂಥ ದಿನ. ಅದಕ್ಕೊಂದು ಏನು ಹೇಳ್ತಾರೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಅವರೆಲ್ಲ ಸ್ಯಾಕ್ರಿಫೈಸಿಗೆ ಇವತ್ತು ರಿಸಲ್ಟ್ ಸಿಕ್ಕಿರುವಂಥ ದಿನ ಇವತ್ತು. ಇವತ್ತೊಂದು ಐತಿಹಾಸಿಕ ದಿನ ಇವತ್ತು ಹಿಂದೂಗಳಿಗೆ. ಈ ದಿನವನ್ನು ನಾವು Kodagu ನಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಕಾಫಿ ತೋಟದ ಮಧ್ಯೆ, ಸುತ್ತಲೂ ಕಾಫಿ ತೋಟ. ನಾನು ಪಟಾಕಿ ಹೊಡಿದೆ ಆಲ್ಮೋಸ್ಟ್ 10 ವರ್ಷ ಆಗಿದೆ. 10 ವರ್ಷ ಆಗಿತ್ತು. 10 ವರ್ಷದಲ್ಲಿ ಇದುವರೆಗೂ ಇನ್ನೂ ಒಂದೇ ಒಂದು ಪಟಾಕಿ ಹೊಡೆದಿಲ್ಲ, ಒಂದು ಸುಸ್ಸುರು ಬತ್ತಿನೂ ಹಚ್ಚಿಲ್ಲ ಇಷ್ಟು ವರ್ಷದಲ್ಲಿ. ಇವತ್ತು ಒಂದು ಐತಿಹಾಸಿಕ ದಿನ. ಈ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ ಅನಿಸುತ್ತೆ ನಾನು 10 ವರ್ಷದಿಂದ. ಇವತ್ತು ನಾನು ಪಟಾಕಿ ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಪಟಾಕಿ ಆದರೆ ಹೊಡಿತೀನಿ. ನೋಡಿ, 10 ವರ್ಷ ಹೊಡೆದಿರ್ಲಿಲ್ಲ. ನಾನು ಯಾವಾಗಲೂ ಅನ್ಕೋತಿದ್ದೆ, ದೀಪಾವಳಿ ಬರಲಿ ಯಾವಾಗ ಹೊಡಿಯೋಣ, ದೀಪಾವಳಿ ಬಂದಾಗ ಲೈಫಲ್ಲಿ ದೀಪಾವಳಿ ಬರಬೇಕು ಅಂತ. ಇವತ್ತು ರಾಮ ಅಯೋಧ್ಯೆಗೆ ಮರಳಿ ಬರ್ತಾ ಇದ್ದಾನೆ, ಅದು ಒಂಥರ ದೀಪಾವಳಿ ಇದ್ದಂಗೆ. ಆ ದೀಪಾವಳಿಗೆ ಪಟಾಕಿ ಹೊಡೆದಿಲ್ಲ ಅಂದರೆ ಹೆಂಗೆ? ಇವತ್ತು ಪಟಾಕಿ ಹೊಡಿಯೋಕ್ಕೆ ಟ್ರೈ ಮಾಡ್ತೀನಿ, ಹೊಡಿತೀನಿ. ಟ್ರೈ ಮಾಡಲ್ಲ, ಹೊಡೆದೇ ಹೊಡಿತೀನಿ. 10 ವರ್ಷದಲ್ಲಿ ಹೊಡೆದಿಲ್ದೇ ಇರೋದು ಇವತ್ತು ಹೊಡಿತೀನಿ. ನಾವು ನಮ್ಮ ಧರ್ಮನ, ನಮ್ಮ ಹಬ್ಬಗಳನ್ನ ಆಚರಿಸಿಲ್ಲ ಅಂದರೆ ಬೇರೆ ಇನ್ಯಾರು ಆಚರಿಸ್ತಾರೆ? ನಾವುಗಳೇ ಅಲ್ವಾ ಆಚರಿಸ್ಬೇಕಾಗಿರೋದು. ಬನ್ನಿ, ಇವತ್ತು ನಮ್ಮ ರಾಮ ಮಂದಿರ ಉದ್ಘಾಟನೆಯ ದಿನ, ಇವತ್ತನ್ನು ಸಂಭ್ರಮದಿಂದ ಆಚರಿಸೋಣ. ಎಲ್ಲರಿಗೂ ಜೈ ಶ್ರೀರಾಮ್. ಎಲ್ಲರಿಗೂ ಜೈ ಶ್ರೀರಾಮ್. ಎಲ್ಲರೂ ಸರ್ವವು ಕೇಸರಿಮಯ. ಜೈ ಶ್ರೀರಾಮ್. ನನ್ನ ಫ್ರೆಂಡ್ ಒಬ್ಬ ಇದ್ದ, ರಾಮ ಮಂದಿರ ಕಟ್ಟಲ್ಲ, ಕಟ್ಟೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಅವನಿಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ.
ಇವತ್ತು ರಾಮ ಮಂದಿರ ಕಟ್ತಾ ಇದ್ದೀವಿ, ಅದನ್ನು ಹೇಳಬೇಕು. ಇಲ್ಲ, ಒಂದೇ ಒಂದು ನಿಮಿಷ. ಏನಿಲ್ಲ, ಇವತ್ತು ರಾಮ ಮಂದಿರ ಕಟ್ತಾ ಇದ್ದೀವಿ. ನೀ ಹೇಳಿದ್ದಲ್ಲ ಈ ಕಟ್ಟಕ್ಕಾಗಲ್ಲ ಅಂತ, ಅದನ್ನ ಹೇಳಕ್ಕೋಸ್ಕರ ಮಾಡಿದೆ ಅಷ್ಟೇ. ರಾಮ ಮಂದಿರ ಯಾವಾಗ ಕಟ್ತೀರಾ ಯಾವಾಗ ಕಟ್ತೀರಾ ಅಂತ ಕೇಳ್ತಾ ಇದ್ರಲ್ಲ, ನೋಡಿ ಅವ್ರಿಗೆಲ್ಲ ಉತ್ತರ ಸಿಕ್ತು ಅಂದ್ಕೊಂಡಿದ್ದೀನಿ.
ಯಾವ ದೇವರನ್ನ ಪ್ರತಿಷ್ಠೆ ಮಾಡ್ತಾರೋ ಆ ದೇವರ ಪ್ರಾಣ ಇಹ ಪ್ರಾಣಾಹ ಅಂತ ಹೇಳಿ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ.
ತೆಗ್ದ್ರಾ?
ತೆಗ್ದಿರ್ಬೇಕು. ಆಯ್ತಾ?
ತೆಗ್ದ್ರು.
ಅದು ಆದ್ಮೇಲೆ ತೆಗೆಯೋದು. ಆಯ್ತಲ್ಲ 30. ಹೆಲಿಕಾಪ್ಟರ್ ಹೂ ಹಾಕೋದು.
ಆಯ್ತಾ?
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ರಘುಮುಖ ಉಂಟಲ್ಲ?
ಇದು ಬಾಲ ಬಾಲರಾಮ, ಚಿಕ್ಕ 5 ವರ್ಷದ. ನೋಡಿ ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ. ಬನ್ನಿ ಬನ್ನಿ. ಜೈ ಶ್ರೀರಾಮ್.
ಓ, ಅಷ್ಟು ಪಟಾಕಿಯಲ್ಲಿ ಒಂದು ಹೊಡೆದಿದ್ದು.
ಹೋಯ್ತು ರಾಮ, ಇದು ಹೋಯ್ತು.
ಜೈ ಶ್ರೀರಾಮ್. ವಿಡಿಯೋ ಹೇಗಿತ್ತು?
ಇವತ್ತು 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 ಬಾಯಿ ಬರ್ತಿಲ್ಲ. ಇವತ್ತು ನನ್ನ ಜನ್ಮ ಸಾರ್ಥಕವಾದಂಥ ದಿನ ಇವತ್ತು. ಇವತ್ತು ತುಂಬ ಖುಷಿ ಆಗ್ತಿದೆ, ಖುಷಿಗೆ ಮಾತು ಬರ್ತಾ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸುದಿನಕ್ಕೋಸ್ಕರ ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದೆ. ಇವತ್ತು ಆ ದಿನ ಕೂಡ ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ. ವಿಡಿಯೋ ಹೇಗಿತ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ರಾಮ್ ಭಕ್ತರೆಲ್ಲರೂ ವಿಡಿಯೋಗೆ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Once again Jai Shriram.